ವೀಕ್ಷಕರ ನಮಸ್ಕಾರ, ನಾನು ಮಂಜುನಾಥ Totager. koppal ಜಿಲ್ಲೆಯ ಕುಕನೂರು ತಾಲೂಕಿನ ಸಮೀಪದಲ್ಲಿರ್ತಕ್ಕಂಥ ಬಳಗೇರಿ ಗ್ರಾಮದ, ಆ ಬಳಗೇರಿ ಗ್ರಾಮದ ಕೇರಿಯಲ್ಲಿ ಇವತ್ತು ಹನುಮಪ್ಪ ಮತ್ತು ಶ್ರೀಮತಿ ಹನುಮವ್ವ ಅವರು ಮನೆಗೆ ಬಂದಿದ್ದೀವಿ. ಅವರ ಚಿಂತಾಜನಕ ಕತೆ ಕೇಳಿದ್ರೆ ನಿಜಕ್ಕೂ ಎಂಥ ಕಲ್ಲು ಮನಸ್ಥಿತಿ, ಕಲ್ಲು ಹೃದಯ ಉಳ್ತಕ್ಕಂಥವ್ರಿಗೂ ಸಹ ಖಂಡಿತ ದುಃಖ ಆಗಿ ಕಣ್ಣಲ್ಲಿ ನೀರು ಬರೋದು ಸಹಜ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಗವಂತ ಅಥವಾ ಕಣ್ಣಿಗೆ ಕಾಣದೇ ಇರೋ ಯಾವುದೇ ಶಕ್ತಿ ಇರಲಿ, ಯಾವುದೇ ಒಂದು ಆಶೀರ್ವಾದ ಇರಲಿ, ಪ್ರತಿಯೊಬ್ಬರಿಗೂ ಏನಂತಂದ್ರೆ ಒಂದು ಕುಟುಂಬ, ಒಂದು ಮಕ್ಕಳನ್ನ ಕೊಡ್ರಪ್ಪ ಅಂತ ಕೇಳ್ಕೊಂತಾರೆ ಎಲ್ರು. ಸೊ ಇಲ್ಲಿ ಏನಂತಂದ್ರೆ ಎಷ್ಟೋ ಜನರಿಗೆ ಮಕ್ಕಳೇ ಆಗಿರಲ್ಲ, ಎಷ್ಟೋ ಜನರಿಗೆ ಮಕ್ಕಳಾಗಿರಲ್ಲ ಅನ್ನೋದು ಒಂದು ದುಃಖ ಇರುತ್ತಲ್ಲ, ಅದನ್ನ ಮೀರಿ ಅದಕ್ಕಿಂತ ಹೆಚ್ಚು ದುಃಖ ಆಗೋದೇನಂತಂದ್ರೆ, ಮಕ್ಕಳು ಆದ್ರೂ ಸಹ ಆ ಮಕ್ಕಳು ಯಾವ ಸ್ಟೇಜಲ್ಲಿ ಇರ್ತಾರೆ, ಅವರ ಸ್ಥಿತಿಗತಿಗಳೇನು, ಮನಸ್ಥಿತಿ ಏನು, ಅವೆಲ್ಲವನ್ನ ಒಂದೊಂದು ಸೆಕೆಂಡ್ ಯೋಚನೆ ಮಾಡಿದಾಗ ಯಾಕಪ್ಪ ಭಗವಂತ ಮಕ್ಕಳು ಇಂಥವು ಕೊಟ್ಬಿಟ್ಟೆ ಅನ್ನೋದೊಂದ್ ಕಡೆ ತಾಯಿಯ ಕರಳು, ಆ ತಂದೆಯ ಒಂದು ನೋವು ಇರುತ್ತಲ್ಲ. ಸೊ ಪದಗಳಲ್ಲಿ ನಿಮ್ಗೆ ಹೇಳಕ್ ನನಗೆ ಇಷ್ಟ ಇಲ್ಲ, ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಅವ್ವ ಹನುಮವ್ವ,
ಹ್ಞೂ ಸರ್.
ಹನುಮವ್ವ,
ಹ್ಞೂ ಸರ್.
ನಿಮ್ ತವ್ರ ಮನೆ ಯಾವ್ದವ?
ನಮ್ಮ ತವ್ರ ಮನೆ ಬೇವ್ರ ಸರ್.
ದೇವ್ರಿ. ನಿಮ್ಮ ಯಜಮಾನ್ರು ಹನುಮಪ್ಪರು.
ಹ್ಞೂ ಸರ್.
ಅವನು ದೊಡ್ಡ ಮಗ ಅಲ್ಲ,
ಹ್ಞೂ ಸರ್.
ದೊಡ್ಡ ಮಗಳು ಸರ್.
ಎರಡನೇ ಮಗ, ಮೂರನೇ ಮಗಳು.
ಏನು? ಹ್ಞೂ
ಹ್ಞೂ.
ಏನ್ ಕೆಲಸ ಮಾಡ್ತಿರವ ನೀವು ಗಂಡ ಹೆಂಡತಿ?
ಏನಿಲ್ಲ ಸರ್, ಬರೀ ಮಕ್ಳು ಚಾಕ್ರಿ ಸರ್.
ಮಕ್ಕಳು ಮತ್ತೆ ಮನೆ ಹೆಂಗ್ ನಡಿಬೇಕು?
ಮಂತನ ಏನ್ ನೋಡಿ ಸರ್, ಇವ್ ಪಗಾರ ಇವ್ರದ್ದು 1400 ರೂಪಾಯಿ ಪಗಾರ ಬರುತ್ತೆ ಸರ್. ಅದ ಪಗಾರಲಿಂದನ ಜೀವನ.
ಯಾವ ಪಗಾರಮ್ಮ ಇವ್ರದ್ದು? ಅಂಗವಿಕಲ ಪಗಾರ ಅಂತ
ಹ್ಞೂ ಸರ್,
ಹ್ಞೂ ರೀ, ಅವ್ನಿಗೆ ಭಾಳ ಬರ್ತದೆ ಸರ್.
ಮೂರು ಜನರಿಗೆ ಬರುತ್ತೆ
ಮೂರು ಜನರು ಬರ್ತದೆ ಸರ್.
ಬರುತ್ತೆ ಸರ್.
ಅಲ್ಲಮ್ಮ? ಇವ್ರ ಪಗಾರ ಅಷ್ಟ ಬರುತ್ತೆ ನಿಮಗೆ?
ಹ್ಞೂ ರೀ,
ಹ್ಞೂ ಸರ್.
ಇವ್ರ ಪಗಾರ ಅಷ್ಟ.
ಹ್ಞೂ
ಪಗಾರ ಅದ ಸರ್.
ನೀವೇನ್ ಕೆಲಸ ಮಾಡ್ತೀರಿ ಹನುಮಪ್ಪರ?
ನಾವ್ ಏನಿಲ್ಲ ಸರ್, ಇವ್ರು ಚಾಕ್ರಿ ಮಾಡೋದು ನೋಡಿ ಸುಸ್ತು ನಂದು. ಯಾಕಂದ್ರೆ ಇವ್ರು ಇವ್ರು ನಾನು ಎಲ್ಲಾರು ಹೊರಗಡೆ ದುಡ್ಕೊಂಬರ್ಬೇಕಂದ್ರೆ ಆಸೆ ಇಲ್ರಿ. ದುಡ್ಕೊಂಬರ್ಬೇಕು ಇವ್ನು ಎಲ್ಲ ಹುಚ್ಚು ಹೋಗೋದು, ಎಂಡಕ್ ಹೋಗೋದು ಎಲ್ಲ ಸಮಸ್ಯೆ ಇಲ್ಲ. ಆ ಎತ್ತದಾಗಲ್ರಿ ಇವ್ರ ಮಕ್ಕಳ.
ಏನ್ ಕೆಲಸ ಮಾಡ್ತೀರಿ ಹನುಮಪ್ಪಣ್ಣ?
ನಾ ಏನೇ ಕೆಲಸ ಇಲ್ರಿ ಸರ್, ಇವ್ರು ಚಾಕ್ರಿ ಮಾಡೋದು ನೋಡ್ತಾರೆ ನಾನು.
ಇವ್ರದ್ದು
ಯಾಕಂದ್ರೆ ಇವ್ರನ್ನ ಎತ್ತೋದು ಒಂದಕ್ಕೆ ಹೋಗೋದು ಎರಡಕ್ಕೆ ಹೋಗೋದು ಬರೀ ಇದ ಕೆಲಸ, ಊಟ ಮಾಡ್ಸೋದು, ನೀರು ಕುಡ್ಸೋದು, ಬರೀ ಇದ ಚಾಕ್ರಿ ಇವ್ರದ್ದು. ಆಮೇಲೆ ವಾಕಿಂಗ್ ಮಾಡ್ಸೋದು, ಆಮೇಲೆ ಇವ್ರಿಗೆ ಸ್ನಾನ ಮಾಡ್ಸೋದು ಬರೀ ಇದಾರೆ ಸರ್ ನಮ್ದು.
ಮಕ್ಕಳು ಫಸ್ಟ್ ಹುಟ್ಟಿದ ಹೆಂಗಿದ್ವು?
ಫಸ್ಟ್ ಇದ್ದಾಗ 6 ವರ್ಷದಿಂದ ಚೆನ್ನಾಗಿದಾರೆ, 5 ವರ್ಷ ಯಾರಕ್ಕೆ ಬೆಳೆದ್ರೆ ಚೆನ್ನಾಗಿದಾರೆ ಅವ್ರು.
ಹ್ಮ್ ಹ್ಮ್
ಚೆನ್ನಾಗಿದ್ರು ನಡ್ಬರ್ಕ್ 6 ವರ್ಷದಿಂದ 5 ಯಾರಕ್ಕೆ ಬಿದ್ದಿದ್ರು ಸರ್.
ಹ್ಮ್ ಹ್ಮ್
ಈಗ ಆಗೈತೆ ನೋಡಿ ಸರ್ ಅದು.
ಪೋಲಿಯೋ ಲಸಿಕೆ ಹಾಕ್ಸಿದ್ರೇನು?
ಎಲ್ಲ ಆಗಿದೆ ಸರ್.
ಮತ್ ಏನ್ ಸಮಸ್ಯೆ ಏನಾಯ್ತು? ಈ ಮಗಳ ಹೆಸರು ಕಲ್ಪನಾ.
ಕಲ್ಪನಾರ ಸರ್. ಹ್ಞೂ ಸರ್.
ಎಷ್ಟನೇ ಸ್ಕೂಲ್ ಹೋಗ್ತಾರಲ್ಲ ಶಾಲೆಗೆ?
ಇಲ್ಲ ಸರ್, ಕೂಲಿ ವರ್ಷ ಟೈಮ್ಗೆ ಬಂದ್ಬಿಡ್ತಾರೆ ಸರ್ ಅದು.
ಈ ಕೂಲಿಗೆ ಹೋದ ಸಾಯಂಕಾಲ ಈಗ ಈ ಶುಕ್ರವಾರ ಬರ್ತರಿ. ಒಬ್ಬರಿಂದ ಇತ್ತು ಫಸ್ಟ್ ಇತ್ತು ಬಂತ ಸರ್, ಇತ್ತನಿಂದ ಹೆಣ್ಣಮ್ಮ ಆತ ಬಂತ ಸರ್, ಆತನಿಂದ ಆಕಿ ಮೂರನೇದಕ್ಕೆ ಆಕಿ ಬಂದ ಸರ್.
ಹ್ಮ್ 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 ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ.
ಹ್ಞೂ ರೀ ಸರ್, ಐದು ಹೋಗಿ ಆರಾಕ್ ಬಂದಾಗ ಸರ್. ಈಗ
ಅಲ್ಲ, ನೀವು ಮಕ್ಕಳಾದ್ಮೇಲೆ ಪೋಲಿಯೋ ಹಾಕ್ಸಿದ್ರೆ
ಹಾಕಿದ್ರಿ ಸರ್, 3 ವರ್ಷ ಹಾಕ್ಸಿದ್ರು ಕೂಲಿ
ಮತ್ತೆ ಏನ್ ಸಮಸ್ಯೆ ಆಯ್ತು? ಎಲ್ಲರೂ ಡಾಕ್ಟರ್ ತೋರ್ಸಿರ?
ತೋರಿಸಿ ಸರ್. ಇದಕ್ಕೆ ಬಾಗಲಕೋಟೆ, ತಿರುಪತಿ, ಆಮೇಲೆ ಜಿಲ್ಲಾ ಆಸ್ಪತ್ರೆಗೆ ಕೊಪ್ಪಳ ಹೋಗಿನ್ರಿ, ಆಮೇಲೆ ಬಾಗಲಕೋಟೆ ಹೋಗಿನಿ, ತಿರುಪತಿ ಹೋಗಿನ್ರಿ, ಎಲ್ಲ ಆಲ್ರೌಂಡ್ ತಿರುಗಿನ್ರಿ ಸರ್ ನಾನು.
ಹ್ಮ್ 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 ಏನಾದ್ರೂ ಆಗ್ಲಿಲ್ಲ.
ಏನಾದ್ರೆ ಸರ್ ಆಗಿಲ್ಲ ಬಿಡ್ರಿ. ಮತ್ತೆ ಇಲ್ಲಿ ನೀವು ಎಲ್ಲಾರ ದೊಡ್ಡ ದವಾಖಾನೆ ಇದ್ರೆ ನೋಡ್ರಿ, ನೀವು ಸಹಾಯ ಮಾಡ್ರಿ ಉಂಟು. ಇಷ್ಟಂಕರ ನಮ್ಗೆ ಎಲ್ಲ ಮಿಕ್ಕ ಹೋದ್ರಿ ಸರ್. ಈ ಮಕ್ಳ ಸಲವಾಗಿದ್ದ ಸಾಲ ಮಾಡಿ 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 ಎಲ್ಲ ಉರುಳು ಹಾಕಿನ ಸಾಯೋದು ನಿಂತಾವ ಸರ್ ಈಗ.
ಏ, ಎಂತ ಮಾತು ಹೇಳ್ತೀರಿ ಹನುಮಪ್ಪಣ್ಣ,
ಹೌದ್ರಿ ಸರ್, ಎಷ್ಟು ಪರಿಸ್ಥಿತಿ ಕೆಟ್ಟ ಐತ್ರಿ ಸರ್ ನಂದು.
ಎಂತ ಮಾತು ಹೇಳ್ತೀಯ ಹನುಮಪ್ಪಣ್ಣ ನೀನು?
ಮತ್ತೆ ಏನ್ ಮಾಡ್ರಿ ಸರ್ ಈಗ? ಯಾಕಂದ್ರೆ ಈ ಮಕ್ಕಳು ನೋಡಿ ಮಕ್ಕ ನೋಡಿ ಹೋಗಿದ್ರೆ ಇಲ್ಲಿ ಮಕ್ಕಳು ನಾವು ಬಿಟ್ಟು ಸತ್ತೋಗ್ಬಿಟ್ರ ಮಕ್ಳು ಅನಿಷ್ಟ ಅಷ್ಟು ಇನ್ ಬೇಕ್ರಿ ಮಾಡ್ರಿ ಯಾರು ಸರ್.
ಈ ಮಾತು ವಾಪಸ್ ತಗೋ.
ನಾನು ಹೋಗ್ಬಿಟ್ನಂದ್ರ ಈಗ ಎತ್ತದ್ರಿ ಯಾಗತ್ರಿ ಸರ್ ಇವ್ರನ್ನ? ಈಗ ಎತ್ತಕ್ಕಾಗತ್ರಿ ಅವ್ರ ಕಡೆ ಇವ್ರನ್ನ? ಈಗ 18 ವರ್ಷ ಮಗ ಅದಾನ್ರಿ.
ಆಗಲ್ಲ. 18 ವರ್ಷದ ಮಗ.
ಹ್ಞೂ ರೀ ಸರ್, 18 19 ನಡೀತಿರಿ ಸರ್ ಈಗ.
ಅಯ್ಯೋ,
ಒಟ್ಟಿಗೆ 17 ವರ್ಷ ನಡೀತಿದ್ರಿ ಸರ್.
17 ವರ್ಷದ ಮಗ.
ಹ್ಞೂ ರೀ, ಈಗ 16 ವರ್ಷ ನಡೀತ್ರಿ ಸರ್.
ಮಕ್ಕಳಾಗ್ಲಿ ಬೆಳೆದು ದೊಡ್ಡವರಾಗ್ಯಾರ.
ಹ್ಞೂ ರೀ, ಇಷ್ಟಾಗಿ ಬೇಕಾದಾಗ ನಾ ಕೈ ಬೈ ಮಾಡ್ತಾ ಮಕ್ಳ್ರಿ ಇವ್ರು.
ಅಳಬೇಡ.
ಐದಿಗೆ ಆರಾಕ್ ಬಂದವ್ರಿ ಸರ್ ಈಗ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಇಷ್ಟು ಇಷ್ಟ ಐದೋಗಿ ಆರಾಕ್ ಬಿದ್ದ ಅಂತ ಚೆನ್ನಾಗದ ರೀ. ಐದರಿಂದ ಇಷ್ಟ ಚಲೋ ಆತ್ ನೋಡ್ರಿ, ಇಷ್ಟ ಮಾಡಿ ನೋಡ್ರಿ ಬರೀ. ಆ ದೇವ್ರ ಕೇಳಕ್ ಈ ದೇವ್ರ ಕೇಳಕ್ ಎಲ್ಲ ಆರ್ಡರ್ ಮುಗಿಸ್ಬಿಟ್ರಿ ಸರ್ ನಾನು.
ಯಾರಾದ್ರೂ ನಿಮಗ್ ಬಂದ್ ಸಹಾಯ ಮಾಡೋಕೆ ಏನಾದ್ರು
ಏನಿಲ್ಲ ನೋಡಿ ಸರ್, ಇಲ್ಲಿವರೆಗೆ ನಮ್ಮ ಮನೆಗೆ ಯಾರು ಬಂದಿಲ್ಲ ಸಹಾಯ ಅಂತಂದು. ಇಲ್ಲಿವರೆಗೆ ಯಾವೊಬ್ಬರು ಬಂದಿಲ್ರಿ.
ಏನಂತಂದ್ರೆ ಈಗ ಸರ್ಕಾರದಿಂದ ಯಾರಾದ್ರೂ ರಾಜಕಾರಣಿಗಳಿಗೆ ಭೇಟಿಯಾಗಿ ಇವ್ರಿಗೆ ಚಿಕಿತ್ಸೆ ಕೊಡ್ಸೋ ಪ್ರಯತ್ನ ಮಾಡಿದ್ರೆ ಹೆಂಗ?
ಯಾರು ಮಾಡಿಲ್ಲ ಸರ್.
ಯಾರು ಮಾಡಿಲ್ಲ ಸರ್, ಇಲ್ಲಿ ಯಾರು ಅಂಕರ್ ಯಾರು ಯಾರು ಮಾಡಿಲ್ಲ ಸರ್. ನಮ್ಗೆ ಯಾರು ರಾಜಕಾರಣದವ್ರು ಬಂದಿಲ್ಲ ಮನೆಗೆ.
ಇದು ಮನಿ ಜನತಾ ಮನಿ.
ಜನತಮ್ಮಿ ಸರ್ ಇದು.
ಹ್ಮ್ ಹ್ಮ್
ಇದು ಇಲ್ಲೇ ಮೆಂಬರ್ ಆಗಿರ್ತಾರ ಸರ್, ಅವ್ರ ಒಂದು ನೋಡ್ಲಾರ ಒಂದ್ ಮನೆ ಹಾಕ್ಸ್ಕೊಟ್ಟಾವ್ರಿ ಸರ್ ಇಷ್ಟ.
ಹ್ಮ್.
ಈ ಮಕ್ಳು ಅಡ್ಡಾಡ್ಸ ಕೂಡ ಇಲ್ರಿ ಸರ್.
ಈ ನಿಮ್ಮ ಹೆಸರಲ್ಲಿ ಏನೇನಿದೆ? ಈ ಮನಿ ಬಿಟ್ರೆ ಮತ್ತೇನಿದೆ?
ಇದೇ ಮನೆ ಬಿಟ್ಟು ಮತ್ತೆ ಏನಿಲ್ಲ ಸರ್, ನಾವು ಹೊಲ ಇಲ್ಲ ಮನೆ ಇಲ್ಲ ನಮ್ದು. ಇದು ಒಂದು ಬಿಟ್ಟು ಮನೆ ಜಾಗ ಬಿಟ್ಟು ಮತ್ತೆ ಏನೇನಿಲ್ಲ ಸರ್. ಇದು ಇದ್ರ ಮೇಲೆ ನನ್ನ ಜೀವನ.
ಮತ್ತೇನ್ ಕೆಲಸ ಹನುಮಪ್ಪಣ್ಣ?
ಏನಿಲ್ಲ.
ಈಗ ದುಡ್ಡು ಸರ್. ಈಗ ಬರೀ ಅಲ್ಲಿ ಸಾಲ ಮಾಡಿದೆ ಇಲ್ಲಿ ಸಾಲ ಮಾಡಿದೆ ಅಂತ ಬೇರೆ ಜೀವನ ಇವ್ರ ಮಕ್ಳ ಜೀವನ ಬಯಸಿನ್ರಿ ಇಲ್ಲಿವರೆಗೆ. ಆದ್ರೆ ನಾನು ಅಲ್ಲಿ ದವಾಖಾನೆ ಹೋಗಿ ಇಲ್ಲಿ ದವಾಖಾನೆ ಹೋಗಿ ಎಲ್ಲ ಕಟ್ಕೊಂಡ್ ತಿರುಗಿ ತಿರುಗಿ ಸಾಕಾಗಿದ್ರಿ. ಇಲ್ಲಿ ಮಿಕ್ಕಿದ್ರಿ, ಇಲ್ಲಿ ಕೈ ಹುಡ್ಕೊಂಡ್ ಬಂದೀನಿ ನೋಡ್ರಿ ಸರ್. ಇವ್ರ ಪಗಾರ ಬರ್ಬೇಕು, ಇವ್ರ ದುಡಿಮೆ ಹೊಟ್ಟೆ ಜೀವನ ನಡೆಸ್ತೀನಿ ಸರ್.
18 ವರ್ಷದ ಮಗ,
18 19 ನಡೀತೈತೆ ಸರ್ ಇದು.
18ರಿಂದ 19 ವರ್ಷದ ಮಗ, 16 ವರ್ಷದ ಎರಡನೇ ಮಗ, 15-16 ವರ್ಷಕ್ಕೆ ಕಾಲಿಡ್ತಿರುವ ಮಗಳು, ಈ 3 ಜನ ಮಕ್ಕಳು ಕಟ್ಕೊಂಡು ಏನು ಕೆಲಸ ಇಲ್ಲದೆ ಒಂದು ಸಣ್ಣ ಜನತಾ ಮನೆಯಲ್ಲಿ ಗಂಡ ಹೆಂಡತಿಯ ಒಂದು ಕತೆ ಇದೆ ಅಲ್ಲ, ನಿಜಕ್ಕೂ ಇದು ಎಂಥ ಶತ್ರುಗೂ ಬರಬಾರ್ದು ಅಂಥ ಒಂದು ಸಂಕಟದ ನೋವು ಇದು. ಮಕ್ಕಳ ವಿಚಾರ ಒಂದ್ ಕಡೆ ಆದ್ರೆ, ತಂದೆ ತಾಯಿಗಳು ಮಕ್ಕಳು ಏನೋ ಆಗ್ಬಿಟ್ಟು ಅಪ್ಪ ಏನೋ ಒಂದ್ ಕಡೆ ಜೀವನ ಒಂದ್ ದಡ ಸೇರುತ್ತೆ ಅಂತಕ್ಕಂಥ ಒಂದು ಒಳ್ಳೆ ಸಿಚುವೇಶನ್ ಸಂದರ್ಭದಲ್ಲಿ 3 ಮಕ್ಕಳು ಏನು ಒಂದು ಪೋಲಿಯೋ ಸಮಸ್ಯೆ ಆಯ್ತು. ಸೊ ಅವಾಗಿಂದ ಹೋಗದೇ ಇರೋ ದೇವ್ರುಗಳಿಲ್ಲ, ದೇವಸ್ಥಾನಗಳಿಲ್ಲ, ಆಸ್ಪತ್ರೆಗಳಿಲ್ಲ ಅಂತ ತಂದೆ ಹೇಳ್ಕಂತ ಇದ್ರು ಹನುಮಪ್ಪ ಅವರು. ಒಂದ್ ನಿಮಿಷ ನೋಡಿ, ಈ ಮನೆ ಕಾಣ್ತಾ ಇದೆ ಇಲ್ಲಿ ನೋಡಿ, ಬಾಗಿಲು ಆ ಕಡೆ ಏನ್ ಕಾಣ್ತಾ ಇದೆ ವೀಕ್ಷಕರೇ, ಬಾಗಿಲಿನಿಂದ ಜಸ್ಟ್ ಎಂಟ್ರು ಒನ್ಸ್ ಒಂದು ಪಾದ ಇಟ್ಕೊಂಡು ಒಳಗ್ ಬಂದ್ರೆ ಇಲ್ಲಿ ನೋಡಿ, ಈ ಕಡೆ ಮೂರನೇ ಪಾದಕ್ಕೆ ಅಡಿಗೆ ಮನೆ ಅಷ್ಟೇ ಇರೋದು ಇವ್ರ ಮನೆ. ಜಸ್ಟ್ 2ರಿಂದ 3 ನಾವು ಹೆಜ್ಜೆ ಇಟ್ಕೊಂಡು ಜಸ್ಟ್ ಎಂಟರ್ ಆದ್ರೆ ಇದು 2 ರೂಮ್ ಇರ್ತಕ್ಕಂಥ ಜನತಾ ಮನೆ. ಅಲ್ಲ, ಇದು ಹಾಲು ಎಲ್ ಮಲಗ್ತೀರಾ ಎಲ್ಲ ಹನುಮಪ್ಪ?
ಇಲ್ಲೇ ಸರ್, ಇಲ್ಲೇ ಮನ್ಗಂದ್ ನಾವು.
3 ಮಕ್ಕಳು ಗಂಡ ಹೆಂಡತಿ ಇಲ್ಲೇ ಮಲಗ್ತೀರ.
ಇಲ್ಲೇ ಮಾಡೋದು ಸರ್.
ಇದು ಅಡಿಗೆ ಮನೆ.
ಹ್ಞೂ ರೀ ಸರ್.
ಈ 2 ರೂಮಲ್ಲಿ ಇದೇ ಜಾಗ, ಇಲ್ಲೇ ಗಂಡ ಹೆಂಡತಿ ಮತ್ತು 3 ಮಕ್ಕಳು ಮಲಗೋದು.
ಚೆಂದ ಕೂಡ್ಸಿ
3 ಮಕ್ಕಳು ಅಲ್ಲೇ ಎಲ್ಲ ಕೈಗೆ ಬಂದವು, ಎತ್ತಕ್ಕಾಗಲ್ಲ, ವಜ್ಜ ಬಾಳ ಅವ.
ಹ್ಞೂ.
ಯಾಕಮ್ಮ ಗೋಣು ಏನಾಗಿದೆ?
ಬಗ್ಗುತ್ತನ್ರಿ ಸರ್.
ಕುಂದ್ರಕ್ಕೆ ಇದಾಗ್ತಾ ಇದೆ ಸಮಸ್ಯೆ.
ಅದು ಅರ್ಸಿಕ್ತದಾಗ ಆಗಿ ಬಗ್ಗುತ್ತನ್ರಿ ಆ ಥರ.
ಮತ್ತೇನ್ ಸಮಸ್ಯೆ ಐತಮ್ಮ ಈತನಿಗೆ?
ಮತ್ತ್ ಏನ್ ಸಮಸ್ಯೆ ಇಲ್ರಿ ಸರ್, ಅದು ಪೀಡ್ಸಿನ ಸಂಬಂಧ ಬಂದ್ ಬಂದ್ ಬಂದು ವೀಕ್.
ಮತ್ತೆ ಪೀಡ್ಸ್ ಕೂಡ ಬರುತ್ತಾ?
ಹ್ಞೂ ರೀ ಸರ್.
ಮತ್ತೇನಮ್ಮ, ಮತ್ತೇನ್ ಬರುತ್ತೆ?
ಮತ್ತ್ ಏನಿಲ್ರಿ ಸರ್, ಅದು ಪೀಡ್ಸಿನ ಥರ ಬಂದ್ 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 ಈ ಥರ ವೀಕ್ ಆಗಿಬಿಟ್ಟನ್ರಿ ಸರ್. ಅದಕ್ಕೆ ಮುಂಚೆ ಅಟ್ಟೆ ನಮ್ಮ
ದವಾಖಾನೆಗೆ ಏನಾದ್ರು ತೋರ್ಸಿದ್ರವ?
ತೋರ್ಸ್ಕೊಂಬಂದಿರಿ ಸರ್ ಹುಬ್ಬಳ್ಳ್ಯಾಗ.
ಏನ್ ಹೆಸರು? ಮಾತಾಡ್ತೀಯಪ್ಪ?
ಈಗ ಅದು ಆ ಥರ ಆಗಿ ಆಗಿ ಮಾತಾಡೋದ್ ಸತಿ ಉಸಿರು ಬರ್ದಂಗೆ ಆಗ್ಬಿಟ್ಟೈತೆ ಸರ್.
ಮಾತಾಡ್ತಾನಿಲ್ಲ.
ಮಾತಾಡಲ್ರಿ ಈಗ. ಯವ್ವ ಯಪ್ಪ ಅಂತ ಅವಾಗ ಎಲ್ಲ ಮಾತಾಡ್ಕೊಂಡ್ರಿ ಸರ್, ಈಗ ಒಟ್ಟ ಮಾತಾಡಕ್ ಬರಲ್ಲ.
ಆಕೆ ಹೆಸರು? ನಿನ್ ಹೆಸರೇನಮ್ಮ?
ಯಾವ್ದು ಕಲ್ಪನಾ?
ಕಲ್ಪನಾ. ಕಲ್ಪನಾ.
ಅಲ್ಲ, ಆಕೆ ಹೇಳ, ನೀ ಹೇಳ, ನಿನ್ ಹೆಸರೇನು
ಏ ಚಂದ ಮಾತಾಡ್ಬೇಕು.
ಹೇಳವ, ನಿನ್ ಹೆಸರೇನು? ನಿಂಗ್ ನಾ ಚಾಕ್ಲೇಟ್ ಕೊಡ್ತೀನಿ ನಿನಗೆ, ನಾನು ಇದನ್ ತೊಗೊಂಬಂದಿನಿ, ತಿನ್ನಾಕ ಸಿಹಿ ತೊಗೊಂಬಂದಿನಿ ಕೊಡ್ತೀನಿ, ಹೇಳಿ ನಿನ್ ಹೆಸರು ಹೇಳವ.
ಕಲ್ಪನಾ.
ಹೇಳವ,
ಯಾವ
ಹೇಳ. ಏನೂ ಅರಿಯದ ಆ ಮುಗ್ಧ ನಗು ಇದೆ ಅಲ್ಲ. ಒಂದು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಎಷ್ಟೋ ಕೋಟ್ಯಾಂತರ ಜನ ನಮ್ಮ ಭಾರತ ದೇಶ ಬೇಡ, ನಮ್ಮ ಕರ್ನಾಟಕ ರಾಜ್ಯವನ್ನು ಆಯ್ಕೆ ಮಾಡ್ಕೊಳ್ಳೋಣ. ನಮ್ಮ ಕೊಪ್ಪಳ ಜಿಲ್ಲೆ ನೆನ್ಪಿಟ್ಕೊಳ್ರಿ, ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಬಳಗೇರಿ ಗ್ರಾಮ. ಬಹಳ ಅಂದ್ರೆ ಕೊಪ್ಪಳದಿಂದ ಒಂದು 28 ಕಿಲೋಮೀಟರ್ ಅಷ್ಟೇ ಇರೋದಿದು. ಬಳಗೇರಿ ಒಂದು ಕೇರಿಯಲ್ಲಿ ಹನುಮಪ್ಪ ಮತ್ತು ಹನುಮವ್ವನವರ ಕುಟುಂಬ ನಿಮಗೆ ತೋರಿಸ್ತಾ ಇದ್ದೀವಿ. ರಾಜ್ಯದ ಕೋಟ್ಯಾಂತರ ಜನರಲ್ಲಿ 10,000 ಜನ ಈ ವಿಡಿಯೋ ನೋಡ್ತಾ ಇದ್ರೆ ಅನ್ಕೊಂತೀನಿ, ನೋಡ್ತೀರಿ, ಡೆಫಿನೆಟ್ಲಿ ನೋಡ್ಲೇಬೇಕು. 10,000 ಜನರಲ್ಲಿ 1,000 ಜನ ಒಬ್ಬೊಬ್ಬೊಬ್ಬೊಬ್ರು ಎಷ್ಟಾಗುತ್ತೋ ಅಷ್ಟು ಇವರ ಮೊಬೈಲ್ ನಂಬರ್ನ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಅವ್ರದ್ದೇನು ಅಕೌಂಟ್ ಇದೆನಾ ಇದ್ರೆ ಅದನ್ನು ಕೂಡ ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ತಂದೆ ತಾಯಂದ್ರು, ಮಕ್ಕಳಾಗಿರೋರು ಆಗದೇ ಇರೋರು, ಅಥವಾ ಬೇರೆಯವರ ಮಕ್ಕಳ ಜೀವನ ಬೆಳಗಿಸ್ಬೇಕಂತ ಯಾರೆಲ್ಲ ಒಂದು ಪ್ರಯತ್ನ ಮಾಡ್ತಾ ಇದ್ರಲ್ಲ ಅವರೆಲ್ಲ ನನ್ನ ಅನಂತ ನಾನು ಕೋಟ್ಯಾಂತರ ನಮಸ್ಕಾರ ಮಾಡಿ ಕೇಳ್ತಾ ಇದ್ದೀನಿ. ಇವ್ರಿಗೆ ಎಷ್ಟಾಗುತ್ತೋ ಅಷ್ಟು ನೀವೆಲ್ಲ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಇವರೆಲ್ಲ ಅನುಭವ ಯಾಕೆ ಅಳ್ತೇವ?
ಅಳಕ್ ಹೋಗ್ಬೇಡ, ಅಳ್ಬೇಡ ತಾಯಿ, ನೀನ್ ಯಾಕೆ ಅಳ್ತಿದಿ? ಇರ್ಲಿ, ಈ ಸಮಸ್ಯೆ ಯಾರಿಗಿಲ್ಲ ಹೇಳು, ಮರಕ್ ಬರಲ್ಲ ಸಮಸ್ಯೆ, ಮನುಷ್ಯರಿಗೆ ಬಂದೇ ಬರ್ತವೆ.
ಗೊತ್ತಂದ್ರೆ ಯಾರು ಸರ್, ಇಷ್ಟು ಕಷ್ಟ ಬಿಟ್ರೆ ನಾವು ಮತ್ತೆ ಇಷ್ಟು ಧೈರ್ಯ ಆಗಿದ್ರು ಇಲ್ಲಿವರೆಗೆ
ನಿನ್ನ ಹೆಸರೇನು? ನಿನ್ನ ಹೆಸರೇನು
ಹೇಳ.
ಹೇಳ, ಹೆಸರು ನಿಂದು ಹೇಳು, ಹೇಳು.
ಹೇಳ.
ಮಾತಾಡ್ದಾನ?
ಮಾತಾಡ್ತಾನ.
ಏನ್ ಹೆಸರಪ್ಪ?
ಹೇಳ, ಹೇಳ್ಬೇಕು, ಭಾಳ ಹೇಳ್ಬೇಕು.
ಅಯ್ಯಪ್ಪ, ನನಗೆ ಯಾಕೆ ನನಗೆ ಇದು ಅನ್ಸ್. ಯವ್ವ ಹೆಂಗವ್ವ ಹನುಮವ್ವ, ಹೆಚ್ಚಿಗೆ ನಮ್ಗೆ ಹೇಳಕ್ ಪದ ಇಲ್ಲವ ನಮ್ಗೆ. ಇರ್ಲಿ, ಅಳಬೇಡ ಹನುಮವ್ವಕರ, ಹನುಮವ್ವ ಅವ್ವ ನಮ್ಮವ್ವ ಅಳಬೇಡ. ಈ ಮೂರು ಜನ ಮುತ್ತುಗಳಿವು, ಮುತ್ತು ರತ್ನಗಳಿವು. ಈ ಮುತ್ತು ರತ್ನಗಳು ಕಟ್ಕೊಂಡು ಇಷ್ಟೊಂದು ಮಾಡ್ತಿದ್ರಲ್ಲ ನೀವು, ಇಷ್ಟು ಸೇವೆ ಮಾಡಾಕತ್ತೀರಲ್ಲ, ಇದು ನೀನು ಮಹಾ ತಾಯಿ, ನೀನ್ ಸಾಧ್ವಿ ಅಮ್ಮ ನೀನು. ಯಾಕಂದ್ರೆ ಮಕ್ಕಳನ್ನ ಹಡಿದು ಬೆಳೆಸಿ ಶಿಕ್ಷಣ ಕೊಡಿಸಿ ಏನೆಲ್ಲ ಮಾಡಿ ಸಾಧನೆ ಮಾಡಿ ಮಕ್ಕಳನ್ನ ಕಳಿಸಿರ್ತಾರೆ. ಕೊನೆಗೆ ಒಂದೊಂದ್ಸರಿ ಮಕ್ಕಳು ತಂದೆ ತಾಯಿಗಳನ್ನ ಕೈ ಬಿಡೋದೆಲ್ಲ ನೋಡಿದ್ರಿ ನೀವು, ಕೇಳಿದ್ರಿ. ಆದ್ರೆ ಹಡದ ತಂದೆ ತಾಯಿ ಮಕ್ಕಳನ್ನ 16, 17, 18 ವರ್ಷಗಳ ಕಾಲ ಮಗು ತರನೇ ಬೆಳೆಸ್ತಾ ಇದಾರ್ರಿ ಅವರು, ಮಗು ತರನೇ ಬೆಳ್ಸಕತ್ತಾರ ಅವರು. ನಿಮಗ್ ಒಂದಲ್ಲ ಒಂದು ದಿನ ಒಳ್ಳೇದಾಗತ್ತೆ ತಾಯಿ, ಆಗುತ್ತೆ, ನಿಮ್ಗೆ ಒಳ್ಳೇದಾಗತ್ತಮ್ಮ. ನಾನು ಹೇಳ್ತಾ ಇದ್ದೀನಿ ವೀಕ್ಷಕರೇ, ಕೋಟ್ಯಾನ್ ಕೋಟಿ ನಮಸ್ಕಾರ ಮಾಡಿ ನಾನು ನನ್ನ ಪ್ರಯತ್ನ ನಾನು ಕೂಡ ಮಾಡ್ತಾ ಇದ್ದೀನಿ. ಜೊತೆಗೆ ನೀವು ಸಹ ಸಾಧ್ಯವಾದಷ್ಟು ಈ ವಿಡಿಯೋ ಶೇರ್ ಮಾಡ್ರಿ. ಯಾವ್ಯಾವುದೋ ಮಾಡ್ತಕ್ಕಂಥದ್ದಲ್ಲ, ಇದರಲ್ಲಿ ನಿಮ್ಮ ಮಾನವೀಯತೆಯನ್ನ ನೀವು ತೋರಿಸ್ತೀರಿ ಅಂತ ಅನ್ಕೊಂಡಿದೀನಿ. ತೋರಿಸ್ತಾ ಇದ್ರೆ ನಿಮಗೆ ಮಾನವೀಯತೆನೇ ಇಲ್ಲ ಅಂತ ನಾನು ನೇರವಾಗಿ ಹೇಳ್ತೀನಿ. ಯಾಕಂದ್ರೆ ನಿಮಗಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ, ಬಟ್ ಇದೆ, ಅದನ್ನ ನೀವು ಪ್ರೂವ್ ಮಾಡ್ತೀರಿ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಬಳಗೇರಿ ಕೇರಿಯಲ್ಲಿ ಹನುಮವ್ವ ಮತ್ತು ಹನುಮಪ್ಪನವರ ಈ ಕುಟುಂಬದ ಮೂರು ಮುತ್ತು ರತ್ನಗಳ ಜವಾಬ್ದಾರಿ ನಿಮ್ಮದು ಮತ್ತು ಈ ರಾಜ್ಯದ ರಾಜಕಾರಣಿಗಳದಂತ ಹೇಳಕ್ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಈ ಸರ್ಕಾರ ಮಾನವೀಯತೆ ಅನ್ನೋದಿದ್ರೆ ನೇರವಾಗಿ ಇವರ ಮನೆಗೆ ಆಗಮಿಸಿ ನೀವೇ ಸಹಾಯ ಮಾಡ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ಹೇಳಲ್ಲ. ಸೊ.